ಸದ್ಗುರುಗಳ ಕಥೆ ಇದಾಗಿರುತ್ತದೆ. ಜೈ swami samrtha. ಈ ಕಥೆಯು ಶ್ರೀ ದತ್ತಗುರುಗಳ ಮೂರನೇ ಅವತಾರ ಶ್ರೀ akklakot ಸ್ವಾಮಿ ಸಮರ್ಥರದ್ದಾಗಿದೆ. ಅವರು ಆಶೀರ್ವಾದಿಸಿದ ಅಸಂಖ್ಯಾತ ಭಕ್ತರಲ್ಲಿ ಓರ್ವ ಬಡಬ್ರಾಹ್ಮಣನ ಕಥೆಯಾಗಿದೆ. ಶ್ರೀ ಗುರುಗಳು ಭಿವಂಡಿಯಿಂದ ಕೌರವಪುರಕ್ಕೆ ಹೋಗುತ್ತಿದ್ದರು. ಅಲ್ಲಿ ಕೃಷ್ಣಾ ಮತ್ತು ಪಂಚಗಂಗಾ ನದಿಗಳ ಸಂಗಮವಿದೆ. ಈ ಪವಿತ್ರ ಕ್ಷೇತ್ರಕ್ಕೆ ದಕ್ಷಿಣಕಾಶಿ ಎಂದು ಕರೆಯುತ್ತಾರೆ. ಈ ಕಥೆಯು ಇಲ್ಲಿ ಪ್ರಾರಂಭವಾಗುತ್ತದೆ. ಪ್ರತಿದಿನ ಮಧ್ಯಾಹ್ನ ಶ್ರೀ ಗುರುಗಳು ಭಿಕ್ಷೆ ಬೇಡಲು ಅಮರಪುರಕ್ಕೆ ಹೋಗುತ್ತಿದ್ದರು ಮತ್ತು ಭಕ್ತರನ್ನು ಆಶೀರ್ವದಿಸಿ ಹಿಂತಿರುಗುತ್ತಿದ್ದರು. ಅಮರಾಪುರ ಗ್ರಾಮದಲ್ಲಿ ಒಬ್ಬ ಬಡಬ್ರಾಹ್ಮಣ ವಾಸಿಸುತ್ತಿದ್ದನು. ದಿನಾಲೂ ಭಿಕ್ಷೆಯನ್ನು ಪಡೆದುಕೊಂಡು ತನ್ನ ಜೀವನವನ್ನು ಸಾಗಿಸುತ್ತಿದ್ದನು. ಮನೆಗೆ ಬಂದ ಅತಿಥಿಗಳನ್ನು ದೇವರೆಂದು ಪರಿಗಣಿಸಿದ ಬ್ರಾಹ್ಮಣ ದಂಪತಿಗಳು ಬಂದವರನ್ನು ಅವರು ಎಂದಿಗೂ ಬರಿಗೈಲೇ ಕಳುಹಿಸುತ್ತಿರಲಿಲ್ಲ. ಅವರು ಈ ರೀತಿ ಸಂತೋಷದಿಂದ ದೇವರ ಗುಣಗಾನ ಮಾಡುತ್ತಾ ಜೀವನವನ್ನು ಸಾಗಿಸುತ್ತಿದ್ದರು. ಒಂದು ದಿನ ಶ್ರೀ ಗುರುಗಳು ಬ್ರಾಹ್ಮಣನ ಮನೆಗೆ ಭಿಕ್ಷೆ ಬೇಡಲು ಬರುತ್ತಾರೆ. ಅವರು ಬರುವಾಗ ಬ್ರಾಹ್ಮಣನು ಭಿಕ್ಷೆಯನ್ನು ತರಲು ಊರೊಳಗೆ ಹೋಗಿರುತ್ತಾನೆ. ಬ್ರಾಹ್ಮಣನ ಹೆಂಡತಿಯು ಶ್ರೀ ಗುರುಗಳನ್ನು ಮನೆಯೊಳಗೆ ಆಹ್ವಾನಿಸುತ್ತಾಳೆ. ಆದರೆ ಮನಸ್ಸಿನಲ್ಲಿ ಶ್ರೀ ಗುರುಗಳಿಗೆ ಮನೆಯಲ್ಲಿ ಕೊಡುವಂತಹದ್ದು ಏನೂ ಇಲ್ಲವಲ್ಲ ಎಂದು ಯೋಚಿಸುವಾಗ ಅವರ ಹಿತ್ತಲಿನಲ್ಲಿ ಬೆಳೆದ ಜವರೇಕಾಯಿ ಗಿಡವು ನೆನಪಾಗುತ್ತದೆ. ಅವಳು ಅದನ್ನು ತೆಗೆದುಕೊಂಡು ತಿಂಡಿಯನ್ನು ತಯಾರಿಸಿ ಗುರುಗಳಿಗೆ ಅರ್ಪಿಸುತ್ತಾಳೆ. ಅದನ್ನು ನೋಡಿ ಶ್ರೀ ಗುರುಗಳಿಗೆ ಬಹಳ ಸಂತೋಷವಾಗುತ್ತದೆ ಮತ್ತು ಅವರು ಬ್ರಾಹ್ಮಣನ ಹೆಂಡತಿಯನ್ನು ಸಂಬೋಧಿಸಿ, ನಿಮ್ಮ ಮನೆಯು ಇನ್ನು ಮುಂದೆ ಸಮೃದ್ಧವಾಗುತ್ತದೆ, ನಿಮ್ಮ ಬಡತನಕ್ಕೆ ಇಂದೇ ಕೊನೆ ಎಂದು ಹೇಳುತ್ತಾರೆ. ಬ್ರಾಹ್ಮಣನ ಮನೆಯಿಂದ ಹೊರಡುವಾಗ ಆ ಜವರೇಕಾಯಿಯ ಗಿಡವನ್ನು ಕಡಿದು ಹಾಕಿ ಶ್ರೀ ಗುರುಗಳು ಹೋಗುತ್ತಾರೆ. ಬ್ರಾಹ್ಮಣನ ಹೆಂಡತಿಯು ಬಹಳ ದುಃಖದಿಂದ ಇದನ್ನು ನೋಡುತ್ತಾಳೆ ಮತ್ತು ಗಂಡನು ಬಂದಾಗ ನಡೆದದ್ದನ್ನು ಹೇಳುತ್ತಾಳೆ. ಆ ಬ್ರಾಹ್ಮಣನು, ಶ್ರೀ ಗುರುಗಳು ನಿನಗೆ ಆಶೀರ್ವಾದವನ್ನು ಮಾಡಿದ್ದಾರೆ ಅಲ್ಲವೇ, ಅವರ ವಚನದಲ್ಲಿ ನಂಬಿಕೆಯನ್ನು ಇಡು ಎಂದು ಹೆಂಡತಿಗೆ ಬುದ್ಧಿವಾದವನ್ನು ಹೇಳುತ್ತಾನೆ. ಗುರುಗಳು ಅರ್ಧ ಕಡಿದು ಹೋದ ಜವರೇಕಾಯಿ ಗಿಡವನ್ನು ಬೇರು ಸಹಿತ ಕೀಳಲು ಹೋದಾಗ ಅಲ್ಲಿ ಅವರಿಗೆ ಒಂದು ಅಚ್ಚರಿ ಕಾಣಿಸುತ್ತದೆ. ಒಂದು ಮಡಿಕೆ ತುಂಬ ಬಂಗಾರ ಇರುವುದನ್ನು ಕಾಣಿಸುತ್ತದೆ. ಬ್ರಾಹ್ಮಣ ದಂಪತಿಯು ಸಂತೋಷದಿಂದ ಗುರುಗಳ ಆಶೀರ್ವಾದವನ್ನು ಪಡೆಯಲು ಗುರುಗಳನ್ನು ಭೇಟಿ ಮಾಡುತ್ತಾರೆ ಮತ್ತು ಅವರಿಗೆ ವಿಷಯವನ್ನು ತಿಳಿಸುತ್ತಾರೆ. ಅದಕ್ಕೆ ಹೇಳುವುದು ಹಿರಿಯರ ಗಾದೆ ಎಂದು ತಪ್ಪಾಗಲಿಕ್ಕಿಲ್ಲ. ಹರ ಮುನಿದರೆ ಗುರು ಕಾಯುವನು ಎನ್ನುವ ಈ ಕಥೆಯೇ ಕಾರಣ. ಶ್ರೀ ಸದ್ಗುರು swami samrtha maharaja ಕಿ ಜೈ. ಜೈ ಚಿದಂಬರ.